ಅಂಜಲಿ, ನಿನ್ನ ಗಂಡ ಬಕ್ರ ಆಗ್ಬಿಟ್ಟ. ಹ್ಞೂ, ನಾವು ಹೇಳೋದೆಲ್ಲ ನಂಬಿಟ್ಟ ಅಂಜಲಿ. ಏನೇ ಅಂದ್ರೂ ನೋಡು, ನೀನು ಹೆಂಗಾನ ನಿನ್ನ ಗಂಡಗೆ ಏನೋ ಒಂಥರ ಚಳ್ಳೆಹಣ್ಣು ತಿನ್ನಿಸ್ಬಿಟ್ಟೆ ಅಲ್ವಾ? ನೋಡಿ ಹೆಂಗೆ ನಂಬ್ತಾರೆ ಈಗಿನ ಕಾಲದಾಗೆ. ಸುಳ್ಳು ಹೇಳಿದ್ರೇ ನಂಬೋದು, ಹ್ಞೂ ನಿಜ ಹೇಳಿದ್ರೆ ನಂಬಲ್ಲ. ನಿಜ ಹೇಳಬೇಕಾದ್ರೆ ರೇಗಾಡ್ತಾರೆ, ಸುಳ್ಳು ಹೇಳಿದರೆ ಕಾಲ ಇವಾಗಿನ ಕಾಲ ಅಲ್ವಾ?
ನಿಜ. ನಾನು ಗೊತ್ತಾಗಲ್ಲ ಇದೇನಿದು ಹೆಂಗೆ ಏನು ಹೇಳಿದ್ರು ಕೇಳುತ್ತೆ, ಅದೇನಿಲ್ಲ. ಒಟ್ಟಿನಲ್ಲಿ ದುಡ್ಡು ಖರ್ಚಾಗಂಗಿಲ್ಲ ಅಷ್ಟೇ. ಅದಕ್ಕೆ ಮನೆಯಾಗೆಲ್ಲನ ಬೇಕಾದ್ರೆ ಏನು ಎಲ್ಲ ನಾವೇ ಎಲ್ಲ ತಂದು ತರಕಾರಿ ಗಿರ್ಕಾರಿ ಎಲ್ಲ ತಗೊಂಬಂದು ನಾನೇ ಎಲ್ಲ ನೋಡ್ಕೊಬಿಟ್ರೆ ಏನು ಮಾತಾಡಲ್ಲ, ತುಟ್ಟಿ ಎರಡು ಮಾಡಲ್ಲ. ಹ್ಞೂ ಯಾರು ಬಂದು ಯಾರು ಹೋದ್ರೂ ಏನು ಅನ್ನಲ್ಲ. ಹ್ಞೂ ಒಟ್ಟಿನಲ್ಲಿ ದುಡ್ಡು ಖರ್ಚಾಗಂಗಿಲ್ಲ ಮಾರಾಯಿಗೆ. ಹ್ಞೂ ದುಡ್ಡು ದುಡ್ಡು ಜನ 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 ಕಾಂಚನ ಮುಗ್ಯಂಗಿಲ್ಲ, ಒಂದು ರೂಪಾಯಿನೂ ಹ್ಞೂ ಮುಗ್ಯಂಗಿಲ್ಲ. ಮಡ್ಸಿ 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 ಹಂಗೆ ಇಕ್ಕಮದೆಯ ನೋಡು. ಹ್ಞೂ ಇಂಥವ್ರಾದರೆ ವಾಸೆ ಅಲ್ಲ. ಹ್ಞೂ ನಮ್ಮ ಮಾಮಿ ಯಾತು ಕೇಳಲ್ಲ, ಹ್ಞೂ ಏನೂ ಕೇಳಲ್ಲ. ನಮ್ಮ ಅಕ್ಕ ಹಿಂದೆ ವಾಸೆ. ಹ್ಞೂ ಆದರೆ ನನ್ನ ಗಂಡೊಂದೇನೆ ಸ್ವಲ್ಪ. ಹ್ಞೂ ನಮ್ಮ ಅಕ್ಕ ಹೆಂಗಾತ್ಲಗೆ ಹೆಂಗೆ ಇರ್ತಾಳತ್ತ. ಹ್ಞೂ ಯಾತು ನೀನೇನೇ ಯಾರೇ ಬಂದೋಗಿ ಯಾರೇ ಮಾತಾಡ್ಸಿರು ನೀ ಏನು ತಲೆ ಕೆಡ್ಸಮಲ್ಲ, ದುಡ್ಡು ದುಡ್ಡು ಮುಗಿಯಂಗಿಲ್ಲ ಅಷ್ಟನಲ್ಲಿ ಅಷ್ಟೇ. ದುಡ್ಡೇನು ಮುಖ್ಯ ಅಷ್ಟೇ ನಮ್ಮ ಮಾಮನಿಗೆ. ಹ್ಞೂ ದುಡ್ಡಿಂದು ಒಂದು ಇದಾಗ್ಬಿಟ್ರೆ ಬೇರೆ ಯಾವುದೂ ಇಲ್ಲ.
ಹೆಂಗೋ ಒಳ್ಳೆ ಐಡಿಯಾ ಮಾಡಿದ್ಯಾ ಬಿಡು. ಹ್ಞೂ, ಯಾರೂ ತಪ್ಪಾಗಿ ತಿಳ್ಕೊಬಾರ್ದು. ಹ್ಞೂ, ನಮ್ಮ ಅಣ್ಣಯ್ಯ ಅಂತ ಹೇಳಿದ ತಕ್ಷಣ ಅಲ್ಲಿಗೆ ಆಫ್ ಆಗಿಬಿಡ್ತಾರೆ. ಮಾತಾಡೋರು ಮುಂದಕ್ಕೆ ಬಾಯೇ ಬರೋದಿಲ್ಲ ಅವ್ರಿಗೆ ಮಾತಾಡೋಕ್ಕೆ. ಹ್ಞೂ, ನಮ್ಮ ಅಣ್ಣಯ್ಯ ಅಂತ ಹೇಳಿದ ತಕ್ಷಣ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ, ಪ್ಲಾಸ್ಟರ್ ಹಾಕ್ದಂಗೆ ಆಗುತ್ತೆ ಬಾಯಿಗೆ ಅಲ್ವಾ?
ನಾನು ಮಾಮ ರೇಗಾಡಿರೋದು ನೋಡಿ ಎಲ್ಲಿ ಮಾಮ ತಿರ್ಗಾ ನನ್ನ ಎಲ್ಲಿ ಕೆಣಕುತ್ತೋ, ಎಲ್ಲಿ ತಿರ್ಗಾ ಮಾತಾಡುತ್ತೋ, ಎಲ್ಲಿ ಗಲಾಟೆ ಮಾಡುತ್ತೋ ಅಂತ ಹೇಳಿ ನನಗಂತೂ ಭಯವಾದಂಗಾಗಿತ್ತು. ಹ್ಞೂ ಹೆಂಗ ಬಂದು ಶಾಂತ ರೀತಿಯಿಂದ ಹೊರಗೆ ಹೋತು. ಹ್ಞೂ ನಾನು ಹಂಗೆ ಅನ್ಕಡೆ ಓ ಅಣ್ಣ ಅಂತ ಹೇಳಿರೋದಕ್ಕೆ ನಮ್ಮ ಮಾಮ ಶಾಂತವಾಗಿಬಿಟ್ಟೈತೆ ಅನ್ಕಂಡೆ. ಅಯ್ಯೋ ನನಗೂ ಹಂಗೆ ಭಯ ಆದಂಗೆ ಆಗ್ಬಿಟ್ಟಿತ್ತು. ಅಯ್ಯೋ ಒಂಥರ ಮೆಂಟ್ಲ ಕೇಸು ಸುಮ್ಮನಿದ್ರೆ ಸುಮ್ಮನೆ ಇರ್ತವೆ, ರೇಗಾಡ್ಬಿಟ್ರೆ ಯಾರು ಹೇಳಿರು ಕೇಳಲ್ಲ. ಹ್ಞೂ ಹಂಗಾಡ್ತಾನೆ ಅಯ್ಯಪ್ಪ. ಅದಕ್ಕೆ ನೋಡು ಅವಾಗ್ಲೇ ಯಾರು ಏನು ಹೇಳಿರು ಕೇಳಲಿಲ್ಲ. ಹ್ಞೂ ಆಮೇಲೆ ನಾವೆಲ್ಲ ಮನೆಗೆಲ್ಲ ನೋಡ್ಕೊಂತೀವಿ, ಮನೆಗೆಲ್ಲ ತತ್ತೀವಿ, ನಿಂದೇನು ದುಡ್ಡು ಮುಗಿಯಲ್ಲ ಅಂತ ಹೇಳಿ ಹೇಳಿದ್ಕೆ ಆವಾಗಿಂದ ಬಾಯಿ ಮುಚ್ಕೊಂಡು ಸುಮ್ಕಾದ ಅಯ್ಯಪ್ಪ. ಅಯ್ಯಪ್ಪ ಇನ್ನು ಯಾತ ಕೇಳಲ್ಲ. ಒಟ್ನಲ್ಲಿ ಮನೆಗೆಲ್ಲ ರೇಷನ್ ಗಿಷನ್ ಎಲ್ಲ ತ ಇನ್ನು ಸ್ವಲ್ಪ ಹ್ಞೂ ಇವಾಗ ರೇಷನ್ ಎಲ್ಲ ತಗೊಂಬರ್ಬೇಕು ಮಲ್ಲು, ಸ್ವಲ್ಪ ಕಾಸಿದ್ರೆ ಕೊಡ್ತೀಯಾ?
ಇನ್ನೊಂದು ಎರಡು ದಿವಸ ಅಂಜಲಿ, ಸುನಂದ, ನೀವಿಬ್ಬರು ಸ್ವಲ್ಪ ದಿನ ಮಟ್ಟಿಗೆ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಯಾಕಂದರೆ ನನ್ನ ಹತ್ರ ಒಂದು ರೂಪಾಯಿ ನಾನು ತಗೊಂಬಂದಿಲ್ಲ, ಬೀರಲ್ಲಿತ್ತು. ನನಗಿವತ್ತು ಕೋಟ್ಯಾಂತರ ರೂಪಾಯಿಗಟ್ಟಲೆ ನಾನು ಬೀರಲ್ಲಿ ಇಟ್ಟಿದ್ದೀನಿ, ಆದರೆ ತಗೊಂಬರೋಕ್ಕಾಗಲಿಲ್ಲ. ಹ್ಞೂ, ಏನು ಮಾಡಲಿ, ಸಮಯ ಸಂದರ್ಭ ಅಂಥದ್ದು. ಅವಳು ಬಿಡಲಿಲ್ಲ. ಹ್ಞೂ, ತಗೊಂಬನ ಅಂದ್ರೆ ಬಿಡಲಿಲ್ಲ. ಇವಾಗ ಹೋಗೋಕ್ಕಾಗಲ್ಲ ಅಲ್ಲಿಗೆ. ಇವಾಗ ಅದಕ್ಕಿಂತ ಎಷ್ಟು ಹೆಚ್ಚಾಗಿ ನಾನು ಇವಾಗ ಇಲ್ಲಿ ಪಡ್ಕೊಂತಾ ಇದ್ದೀನಲ್ಲ, ಬಂದೇ ಬರ್ತಾಳೆ ಅವಳು, ನಾನು ಹುಡಿಕೊಂಡು ಬಂದೇ ಬರ್ತಾಳೆ. ಹ್ಞೂ, ಹೊಲ ಮಾರಬೇಡ ಅಂತ ಹೇಳಿ ಕಾಲು ಹಿಡಿಬೇಕು ನನಗೆ.
ಮತ್ತೆ ಮಾರ್ತೀಯ ಎಂಬುದು ಏನಾನ ಗೊತ್ತಾಗ್ಬಿಟ್ರೆ ಬಂದುಬಿಡ್ತಾಳೆ. ಹ್ಞೂ ತಕ್ರಲ್ ಗಿಕ್ರಲ್ ಮಾಡೋಕ್ಕೆ. ಅದಕ್ಕೆ ಸುಮ್ಮನೆ ಅವಳಿಗೆ ಗೊತ್ತಿಲ್ದಂಗೆ ನೀನು ಇವಾಗ ಅವಳಿಗೆ ಗೊತ್ತಿಲ್ದಂಗೆ ಹೊಲ ಮಾರ್ಬಿಡು. ಹ್ಞೂ ಅವಳಿಗೆ ಗೊತ್ತಿಲ್ದಂಗೆ ಮಾರ್ಬಿಟ್ರೆ ಏನು ಸಮಸ್ಯೆನೇ ಆಗಲ್ಲ. ಹ್ಞೂ ನಿಮ್ಮ ಪಾಡಿಗೆ ನೀವು ರೇಟ್ ಮಾತಾಡ್ಕೊಂಡು ಬಾಗೇರಿಸ್ಕೊಂಡು ಮಾಡಿಬಿಡಿ. ಹ್ಞೂ ಎಲ್ಲ ತಗೊಂಬಂದಿದ್ರಲ್ಲ ಡಾಕ್ಯುಮೆಂಟ್ ಎಲ್ಲ?
ಹ್ಞೂ, ತಗೊಂಬಂದಿಲ್ಲಪ್ಪ. ಆಧಾರ್ ಕಾರ್ಡ್ ಒಂದೇ ಇರೋದು, ಡಾಕ್ಯುಮೆಂಟ್ಗಳಿಲ್ಲ.
ಫೋನಲ್ಲಿ ಏನಾದರೂ ಇದ್ದರೆ ನೋಡ್ತೀನಿ. ಹ್ಞೂ ಸದ್ಯಕ್ಕೆ ವ್ಯಾಪಾರ ಆಗಲಿ, ಆಮೇಲೆ ಅದನ್ನೆಲ್ಲ ಹೆಂಗೋ ನೋಡ್ಕಮನ. ಆಮೇಲೆಲ್ಲ ಹೆಂಗೋ ಹೋಗಿ ತಗೊಂಬರೋದ, ನನ್ನ ಬಟ್ಟೆ ಗಿಟ್ಟೆ ಏನಾದರೂ ತಗೊಂಬತ್ತೀನಿ ಅಂತ ಹೋಗಿ ತಗೊಂಬರೋದ, ಹೆಂಗೋ ಮಾಡೋಣ. ಒಂದು ಎರಡು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಹ್ಞೂ ಒಂದು ಎರಡು ದಿವಸ ನಿಮಗೆ ಯಾವುದಾದ್ರೂ ಅಂಗಡಿ ಗೊತ್ತಿದ್ದರೆ ಆ ಅಂಗಡೀಲಿ ಸಾಲವಾಗಿ ತಗೊಂಬನ್ನಿ. ಹ್ಞೂ ಮಾರ್ದೇಟ್ಗೆ ಬೇಕಾದರೆ ಎಷ್ಟಾದರೂ ಕೊಡೋಕ್ಕಾಗುತ್ತೆ. ಎಷ್ಟು ಒಂದು ಹತ್ತು ಇಪ್ಪತ್ತು ಸಾವಿರ ಆಗುತ್ತಾ? ಆಗಲಿ ನಿಮ್ಮ ಪರಿಚಯಸ್ಥರ ಅಂಗಡೀಲಿ ತಗೊಂಬ ಅಂಜಲಿ. ಹ್ಞೂ ಎಷ್ಟಾಗುತ್ತೋ ಆಗಲಿ ಕೊಡ್ತೀನಿ, ರೇಷನಿಂದಾಗಲಿ ತರಕಾರಿದಾಗಲಿ ಅದು ಎಷ್ಟಾಗುತ್ತೋ ಆಗಲಿ. ಹ್ಞೂ ನೀನೇನು ಚಿಂತೆ ಮಾಡಬೇಡ, ನಾನೆಲ್ಲ ಕೊಡ್ತೀನಿ.
ಲೋಪರ್ ನನ್ನ ಮಗನೇ. ಹಾಂ, ಅಲ್ಲ ನನಗೇನೆ ಹೆಂಗೆ ಹೇಳ್ತೀರ? ಹಾಂ, ಇವಳು ಇಂಥ ಓಟು ಬಿಟ್ಟು ಆಟ ಆಡ್ತಾ ಇದ್ದಾಳೆ, ಓಟು ಬಿಟ್ಟು ಮುಂಡೆ. ಹ್ಞೂ, ಅಂತಾಗೇನೆ ಇಂಥ ಆಟಗಳು ನಿಮ್ಮವು. ಹ್ಞೂ, ಅಬ್ಬಾ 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 ಅಬ್ಬಾ, ಎಂಥಾರು ಇರ್ಬೋದು ನೀವು. ಅಲ್ಲ, ನನಗೆ ಸುಳ್ಳು ಹೇಳ್ಕೊಂಡು ಇಂಥದ್ದೆಲ್ಲ ಮಾತಾಡ್ತೀರಲ್ಲ, ನೀವು ಎಂಥಾರು ಇರಬೇಕು. ಹ್ಞೂ, ಮಾಡ್ತೀನಿ ತಡಿ, ನನಗೆ ಏನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತೈತಿ, ಮಾಡ್ತೀನಿ. ಹ್ಞೂ, ಅಲ್ಲ ನೋಡು ಎಂಥ ಇರ್ಬೇಕು ಅವರು, ನನಗೆಷ್ಟು ಮೋಸ ಮಾಡ್ತಾಯಿದ್ದಾರೆ. ನನಗೀಗಳಪ್ಪ ಋತು ಹೇಳಲಿಲ್ಲ ಅಂದ್ರೆ ಗೊತ್ತಾಗ್ತಾ ಇರಲಿಲ್ಲ, ನನಗೆ ಋತು ಎಲ್ಲ ವಿಷಯ ಹೇಳ್ಬಿಟ್ಲು.
ನಾನು ಅದಕ್ಕೆ ಬೆಳಗ್ಗೆ ಅಂಗಡಿಲಿ ಹೇಳಿ ಸಾಲ ತಗೊಂಬಂದಿದ್ದೀನಿ. ಎಲ್ಲ ತಗೊಂಬಂದ ನೀನು ಏನು ಕೊಡಬೇಡ ಕಣಪ್ಪ, ಈಗ ನೋಡಿ ಎಲ್ಲ ತಗೊಂಬಂದಿದ್ದೀನಿ ಅಂದಿದ್ದಕ್ಕೆ ಗಪ್ ಚುಪ್ಪು. ಹ್ಞೂ ಬಾಯಿ ಪ್ಲಾಸ್ಟರ್ ಹಾಕ್ಯಂಡಂಗೆ ಬೀಗ ಹಾಕ್ಯಂಡಂಗೆ ಇದ್ದಾನೆ ನನ್ನ ಗಂಡ. ಅವ್ನು ಮಾತಾಡಲ್ಲ. ಹ್ಞೂ ನನಗೆ ದುಡ್ಡು ಖರ್ಚಾಗಂಗಿಲ್ಲ. ದುಡ್ಡು ಖರ್ಚಾಗಲಿಲ್ಲ ಅಂದರೆ ಬಾಯಿ ಮುಚ್ಕೊಂಡಿರ್ತಾನೆ. ದುಡ್ಡು ಖರ್ಚಾಗಿದ್ರೆ ಮಾತ್ರ ಪಡ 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 ನೆಗ್ದಾಡ್ತಾನೆ. ಹ್ಞೂ ಹೆಂಗೆ ಆಡ್ತಾನೆ ಅಂತಂದರೆ ದೇವ್ರು ಬಂದರು ಕುಣಿತಾರಲ್ಲ ಹಂಗೆ ಕುಣಿತಾನೆ. ಇಲ್ಲಾಂದರೆ ಈ ದುಡ್ಡೇನಾನು ಖರ್ಚಾಗಲಿಲ್ಲ ಅಂದರೆ ಶಾಂತವಾಗಿ ಹ್ಞೂ ಅಂಜಲಿ ಊಟಕ್ಕೆ ಇಡ್ಬಾರಮ್ಮ, ಹ್ಞೂ ಅಂಜಲಿ ಮೆತ್ತಗೆ ಹ್ಞೂ ಏನೋ ದುಡ್ಡು ಖರ್ಚು ನೀನು ಹಂಗೆ ಹಿಂಗೆ ಅಂತ ಹೇಳಿ ಅಯ್ಯಯ್ಯಪ್ಪ ಹಂಗೇನು ಬೊಗಳಾಡಲ್ಲ. ಹ್ಞೂ ಅದೊಂಥರ ನಾಯಿ, ಹ್ಞೂ ನಾಯಿ ಇದ್ದಂಗೆ ಅದು. ನಮ್ಮ ಅಕ್ಕ ಮಾತಾಡೋದು ನೋಡಿದ್ರೆ ನಗು ಬತ್ತೈತಿ. ಹ್ಞೂ ಅವಳು ಮಾತಾಡೋದಕ್ಕೇನೆ ನಗು ಬಂದಂಗಾಗುತ್ತೆ. ನನಗಂತೂ ಸಖತ್ತು ನಗು ಬತ್ತೈತಪ್ಪ.
ಜಾಸ್ತಿ ನಗಬೇಡಮ್ಮ, ನಗಬೇಡ ನಗಬೇಡ ಜಾಸ್ತಿನ. ಹ್ಞೂ ಸ್ವಲ್ಪ ಆರಾಮಾಗಿರು, ನಗೋದಕ್ಕೆ ಹೋಗ್ಬೇಡ.
ಅಲ್ಲ ಅವಳು ಮಾತಾಡಿದ್ಲಲ್ಲ ಅದಕ್ಕೆ. ಹ್ಞೂ ದುಡ್ಡು ಮುಗಿದ್ರೆ ಮಾತ್ರ ಪಣ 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 ನೆಗ್ದಾಡ್ತಾರೆ, ದುಡ್ಡು ಮುಗಿಲಿಲ್ಲ ಅಂದರೆ ಚೆನ್ನಾಗಿರ್ತಾರೆ ಅಂತ ಹೇಳಿ ಹೇಳ್ತಿದ್ಲಲ್ಲ, ಅದಕ್ಕೆ ನನಗೆ ನಗು ಬಂತು. ಹ್ಞೂ <laughs> ನಮ್ಮ ಅಕ್ಕ ಮಾತಾಡೋದಕ್ಕೆ ನನಗೆ ನಗು ಬಂದಂಗಾಗುತ್ತೆ. ಹೌದು, ನಿನ್ನ ಹೆಂಡ್ತಿ ಏನಾದರೂ ಫೋನ್ಗಿನ ಏನಾದರೂ ಮಾಡಿದ್ಲಾ?
ಏ ಇಲ್ಲ, ಹ್ಞೂ ಅವಳು ಯಾತಕ್ಕೆ ಮಾಡ್ತಾಳೆ, ನಾನು ಮಾಡಿಲ್ಲ ಅವಳು ಮಾಡಿಲ್ಲ. ಹ್ಞೂ ನಾನೇನು ಮಾಡಿದ್ರು ಮಾತಾಡಲ್ಲ ಸುನಂದ. ಹ್ಞೂ ಸಾಕು. ಹ್ಞೂ ನಿನ್ನಂಥ ನನಗೆ ಒಳ್ಳೆ ಮನಸ್ಸಿರೋ ಒಳ್ಳೆ ಮನಸ್ಸಿರೋ ಹುಡುಗಿ ಸಿಕ್ಕಿದ ಮೇಲೆ ಅವಳು ಯಾಕೆ ಹ್ಞೂ ನನ್ನ ಮನಸಾರೆ ನಾನು ನಿನ್ನ ಇಷ್ಟಪಟ್ಟಿರೋದು. ಅಂಥದ್ರಲ್ಲಿ ಅವಳನ್ನೇನಕ್ಕೆ ನಾನು ಅವಳನ್ನ ರಿಜೆಕ್ಟ್ ಮಾಡಿ ತಾನೆ ನಾನು ನಿನ್ನ ಬಯಸಿ ಬಂದಿರೋದು.
ಅಯ್ಯೋ ತಗ, ಅವಳು ನೋಡ್ಬಿಟ್ರೆ ನನಗಂತೂ ಥೋ ಇವಳೇನಪ್ಪ ಇವಳು ಹಿಂಗೆ ಇದ್ದಾಳೆ, ಇವಳು ಹಿಂಗೆ ಸೇಮ್ ಹಂಗೆ ಇದ್ದಾಳೆ, ಹೆಂಗೆ ಸೇ ಹೆಂಗೆ ಸುಟ್ಟೆ, ಅಯ್ಯೋ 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 ಅಯ್ಯೋ, ಅವಳ ಮಕನೇ ಮಕ ಮುಷ್ಣಿನೇ, ಆ ಮುಷ್ಣಿ ನೋಡಿರೇ ಹಂಗೇನೆ ಥೋ ಉಂಬಾಕ್ ಸರ್ ಬರಲ್ಲ ಹಂಗೈತಿ. ಹ್ಞೂ ಆ ಮುಷ್ಣಿ ಮೂಗು ನೋಡಿ ಸರ್ ಬರಲ್ಲಪ್ಪ ಅವಳದ. ಹ್ಞೂ ಥೋ ಹೇಳತ್ತ ಹ್ಞೂ ಗುತ್ತಿಗೆ ಬಂದಂಗೆ ಆಗುತ್ತೆ ಅವಳ ಮಕ ಮುಷ್ಣಿ. ಥೋ ಮಕನೇ ಮಕೊಟ್ಟೆ ಒಂದಿಟ್ಟು ಲಕ್ಷಣವಾಗಿಲ್ಲ.
ನೋಡಕ್ಕೆ ಸರ್ ಬರಲ್ಲ ಹಂಗೆ ಇದ್ದಾಳೆ. ನಮ್ಮ ಅಕ್ಕ ನೋಡಿ ಯಾವ ರೀತಿ ಹೇಳ್ತಾ ಇದ್ದಾಳೆ. ಹಾಂ, ಅವಳ ಮಕ ಮೋಶ್ನಿ ಏನು ನೋಡಿರು ಸರ್ ಬರಲ್ಲ ಉಂಬಕ್ಕೆ ಎಂತ ಇದ್ದಾಳೆ. ಹ್ಞೂ, ಇಷ್ಟು ದಿವಸ ಹೆಂಗಿರ್ಬೋದು ಅವಳ ಹತ್ರ ಅಲ್ವಾ? ನೀನೇ ಯೋಚನೆ ಮಾಡಿ ಅಕ್ಕ, ಹೆಂಗಿರ್ಬೋದು ಅಂತ ಹೇಳಿ.
ಅಯ್ಯೋ, ನನಗೆ ಹೆಂಗೆ ಅನ್ಸುತ್ತೆ ಅಂದ್ರೆ ನಿಮ್ಮ ಅಕ್ಕಂಗೆ ಯಾಕೆ ಅನ್ನಿಸ್ಬೇಡ. ಏ ಏನು ಮಾಡೋದ, ಒಂದು ಸತಿ ಈಗ ನಾವು ಗುಂಡ್ಯಾಕೆ ಬೀಳೋದ್ಕಿಂತ ಮುಂಚೆಗೆ ಯೋಚನೆ ಮಾಡಬೇಕು. ಹ್ಞೂ, ಇದ್ರಾಗ ಬಿದ್ದರೆ ಎದ್ದೇಳಕ್ಕಾಗುತ್ತೋ ಇಲ್ವೋ ಅಂತ. ನಾನು ಯೋಚನೆ ಮಾಡಲಿಲ್ಲ, ಬಿದ್ದುಬಿಟ್ಟೆ. ಹ್ಞೂ, ಏನು ಮಾಡೋಕ್ಕಾಗಲ್ಲ ಒಂದು ಸತಿ ಬಿದ್ದ ಮೇಲೆ. ಹ್ಞೂ, ಒಂದೇ ಸತಿ ಬೀಳೋದು ಆಗಲ್ಲ, ಬೀಳೋಕ್ಕಾಗಲ್ಲ. ಏನು ಮಾಡೋದತ್ತ ಅದಕ್ಕೆ ಏನೋ ಅಂತ. ನಮ್ಮ ಸುನಂದನ್ ಕಂಡ್ರೆ ನನಗೆ ಭಾಳ ಇಷ್ಟ. ಅಲ್ಲಿ ನೋಡ್ತಿದ್ದೆ, ಇದು ಯಾವಾಗಲೂ ಆಗಬೇಕಾಗಿತ್ತು, ಆದರೆ ಇವಾಗ ಆಗೈತೆ ಅಷ್ಟೇ. ಹ್ಞೂ, ನಾನು ಮಾತಾಡೋಣ ಅನ್ಕೊಂತಿದ್ದೆ, ಏನೋ ಒಂಥರ ನನಗೆ ಭಯ, ಏನು ಅನ್ಬೋದು ಏನು ಅಂತ ಹಂಗೆ ಒಂದೆರಡು ದಿನ ಅಬ್ಸರ್ವ್ ಮಾಡಿ ನೋಡಿದೆ. ಹಾಂ, ಸುನಂದನ್ನ ಒಂದೆರಡು ದಿವಸ ಹಾಗೇ ಮುಖ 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 ನೋಡಿದೆ. ಆವಾಗ ಇವಳು ಸ್ಮೈಲ್ ಮಾಡೋಕೆ ನಿಂತ್ಕೊಂಡ್ಲು. ಓ, ಇದು ಬೀಳುತ್ತೆ ಹಳ್ಳಕ್ಕೆ, ನಮ್ಮ ಸುನಂದ ಬೀಳ್ತಾಳೆ ಅಂತ ಅಂದ್ಕೊಂಡೆ. ಅದು ಹಂಗೆ ಆಗ್ಬಿಡ್ತು. ಹ್ಞೂ, ಮಕ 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 ನೋಡಿ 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 ಸುನಂದನ್ಗೂ ನನಗೂ ಅಟ್ಯಾಚ್ಮೆಂಟ್ ಆಗ್ಬಿಡ್ತು.
ಹಾಂ, ಇವರು ನಮ್ಮನೆ ಹತ್ರ ಹಸಿ ಬರೋರು. ನಾನು ಇವ್ರು ಯಾಕೆ ಹಿಂಗೆ ಬರ್ತಾ ಇದ್ದಾರಲ್ಲ ಅಂತೇಳಿ ಇವ್ರನ್ನೇ ನೋಡ್ತಿದ್ದೆ. ಇವರು ನನ್ನೇ ನೋಡ್ಕೊಂಡು ಹೋಗೋರು, ಅಲ್ಲಿವರೆಗೂ ಹೋಗೋವರೆಗೂ ತಿರ್ಗಿ ತಿರುಗಿ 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 ನನ್ನೇ ನೋಡ್ಕೊಂಡು ಹೋಗೋರು. ನಾನು ಇವ್ರು ಯಾಕೆ ಹಿಂಗೆ ನೋಡ್ತಾ ಇದ್ದಾರಲ್ಲ ಅಂತ ಒಂದಿನ ಇವರು ನಕ್ಕರು, ನಾನು ನಕ್ದೆ. ಹ್ಞೂ, ಹಿಂಗೆ. ಹಾಂ, ಆಮೇಲೆ ಒಂದಿನ ಇವ್ರು ಮಾತಾಡ್ಸಿದ್ರು, ಊಟ ಆಯಿತಾ ಅಂತ. ಹಾಂ, ಮಾತಾಡಿಸ್ದೆ. ಇವರು ತುಂಬ ಒಳ್ಳೆಯವರು ಅಂತ ನನಗೂ ಅನ್ನಿಸ್ಬಿಡ್ತು. ಹ್ಞೂ, ಹಂಗೇನೆ ಇಬ್ಬರಿಗೂ ಹಂಗೆ ಇದಾಗ್ಬಿಡ್ತು. ಯಾವ ಜನ್ಮದ ಅನುಬಂಧನೋ ನೋಡು, ಅದು ಋಣಾನುಬಂಧ ಅಂತಾರಲ್ಲ ಹಾಗೆ. ಹಾಂ, ಹೆಂಗಿರ್ಬೇಕಲ್ವಾ?
ನಾನು ಎಷ್ಟು ಯಾವಾಗಲೂ ನೋಡಿದ್ದೆ, ಆದರೆ ನನಗೊಂಥರ ಭಯ ಅಂಜಲಿ. ಹಾಂ, ಏನು ಮಾಡೋದು, ಆಮೇಲೆ ಈ ಹುಡುಗಿ ಏನಾದರೂ ಗಲಾಟೆ ಮಾಡಿಬಿಟ್ರೆ, ನನ್ನ ಮೇಲೆ ಏನಾದ್ರೂ ಸಿಟ್ಟು ಮಾಡಿಕೊಂಡು ಜಗಳ ಮಾಡಿಬಿಟ್ರೆ, ನೋಡಿ ಹಿಂಗೆ ಹೇಳ್ಬಿಟ್ರೆ ಆಮೇಲೆ ಮರ್ಯಾದೆ ಹೋಗುತ್ತಲ್ಲ ಅಂತ ಹೆದ್ರ್ಕೊಳ್ತಾ ಇದ್ದೆ ನಾನು. ಹಾಂ, ಯಾಕೆ ಬೇಕು ಈಗ ಒಂಥರ ಭಯ. ಆಮೇಲೆ ನಾನು ತೆಗಿ ಇದು ಹಿಂಗೆ ಇದ್ದರೆ ಆಗಲ್ಲ, ಎಷ್ಟು ದಿವಸ ಅಂತ ನಾನು ಹಿಂಗೆ ಇರೋಣ ಅಂತ ಹೇಳಿ ಹಾಗೆ ನಾನು ಅಬ್ಸರ್ವ್ ಮಾಡೋಕೆ ನಿಂತ್ಕೊಂಡೆ. ಹಾಂ, ನಾನು ಹೊರಗಿದ್ರೆ ಯಾವಾಗ್ಲೂ ನಮ್ಮ ಮನೆ ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಹ್ಞೂ, ನಮ್ಮ ಮನೆ ಕಾರ್ನರಲ್ಲಿ ಬಂದು ಆ ಕಡೆ ಹೊರ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಹ್ಞೂ, ಬಂದು ಮೇಲ್ಗಡೆ ಹೋಗ್ತಿದ್ನಾ, ಮೇಲ್ಗಡೆ ಬಂದ್ಬಿಟ್ಟು ಎಲ್ಲ ನೋಡ್ತಿದ್ದೆ ನಿಂತ್ಕೊಂಡು. ಹ್ಞೂ, ನಿಂತ್ಕೊಂಡು ನೋಡ್ತಾ ಹಂಗೇನೆ ಪಾತ್ರೆ ತೊಳಿತಾ ಇದ್ಲು ಹೊರ್ಗಡೆ ಒಂದು ದಿವಸ. ಹಂಗೆ ನೋಡಿ ಹಿಂಗೆ ಮಾತಾಡ್ಸೋದು, ಅದು ಕೈ ಸಣ್ಣ ಬಾಯಿ ಸಣ್ಣ ಅದು ಮಾಡಿ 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 ಹೆಂಗೋ ನನಗೂ ಸಮ್ ನನಗೂ ಸುನಂದನ್ಗೂ ತುಂಬ ಹತ್ರ ಆಗ್ಬಿಟ್ರು. ಹ್ಞೂ, ತುಂಬ ಹತ್ರ ಆಗ್ಬಿಟ್ವಿ. ಹ್ಞೂ, ಒಬ್ರಿಗೆ ಒಬ್ರು ಬಿಟ್ಟಿರೋಕ್ಕಾಗಲ್ಲ, ಅಷ್ಟು ನಾವು ಹಚ್ಕೊಬಿಟ್ವಿ.
ಏ ಓಟು ಬಿಟ್ಟವನೇ ಲೋಪರ್ ನನ್ನ ಮಗನೇ, ಕೈ ಸಿಗೆ ಬಿದ್ದರು ಇನ್ಮೇಲೆ ಐತೀವ್ರಿ. ಹಾಂ, ನಾನು ಏನೋ ಅಂದ್ಕೊಂಡಿದ್ದೆ, ನನಗೆ ಹಿಂಗೆ ಎಂಬುದು ಗೊತ್ತಿರಲಿಲ್ಲ. ಹಿಂಗೆ ಅಂಬದು ಗೊತ್ತಿದ್ರೆ ನಾನು ಯಾವಾಗಲೂ ಏನೋ ಮಾಡ್ತಿದ್ದೆ, ಹಿಂಗಂಬುದು ಗೊತ್ತಿರಲಿಲ್ಲ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.